ಆಶ್ರಯ ಯೋಜನೆ ನಿವೇಶನ ಹಂಚಿಕೆ. ಯಾವುದೇ ಪಕ್ಷ ಅಥವಾ ಜಾತಿ ಬೇಡ, ಕಾನೂನುಬದ್ಧವಾಗಿ ನಿವೇಶನ ರಹಿತರಿಗೆ ಆಶ್ರಯ ಯೋಜನೆ ಅಡಿ ನಿವೇಶನ ನೀಡಲಾಗುವುದು ಎಂದು ಶಾಸಕ ಟಿ ರಘುಮೂರ್ತಿ ಅಭಯ ನೀಡಿದರು. ಇವರು ನಗರದ ಶಾಸಕರ ಭವನದಲ್ಲಿ ಗಂಜಿಕುಂಟೆ ಗ್ರಾಮಸ್ಥರಿಂದ ನಿವೇಶನಗಳ ಬಗ್ಗೆ ದೂರು ಆಲಿಸಿ ಮಾತನಾಡಿದ ಇವರು, ಸರ್ಕಾರಿ ಭೂಮಿ ಇದೆ ಎಂದು ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸಿಕೊಳ್ಳುವುದು, ಒತ್ತುವರಿ ಮಾಡುವುದು ತಪ್ಪು. ಆಶ್ರಯ ಯೋಜನೆಯ ನಿಯಮಗಳಿಗೆ ಅನ್ವಯಿಸುವ ಅರ್ಹ ಫಲಾನುಭವಿಗಳಿಗೆ ನಿವೇಶನ ದೊರೆಯುತ್ತೆ. ಮತ್ತೆ ಯಾರು ಮನೆಗಳನ್ನ, ಶೆಡ್ಗಳನ್ನ ನಿರ್ಮಿಸಬಾರದು. ಸರ್ಕಾರಿ ಗೋಮಾಳವನ್ನ ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿಸಿ 30 ಇಂಟು 40 ನಿವೇಶನ ಮಾತ್ರ ನೀಡಲಾಗುವುದು. ಎಕರೆಗಟ್ಟಲೆ ಜಾಗ ಹಿಡಿದುಕೊಂಡಿದ್ದರೆ ತೆರವುಗೊಳಿಸಲಾಗುವುದು. ಸರ್ಕಾರಿ ಜಾಗದಲ್ಲಿ ಆಸ್ಪತ್ರೆ, ಶಾಲೆ, ಅಂಗನವಾಡಿ, ಸಾರ್ವಜನಿಕರ ಸದುದ್ದೇಶಕ್ಕೆ ಸ್ಥಳ ಮೀಸಲಿಡಲಾಗುವುದು. ನಿವೇಶನಕ್ಕಾಗಿ ಗ್ರಾಮದಲ್ಲಿ ಎರಡು ಕೋಮುಗಳ ಮಧ್ಯೆ ಜಗಳ, ವೈಷಮ್ಯ ಮಾಡಿಕೊಂಡರೆ ಶಾಂತಿ ನೆಮ್ಮದಿ ಹಾಳು ಮಾಡಿಕೊಳ್ಳಬೇಡಿ. ಸೋಮವಾರವೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸರ್ಕಾರಿ ಭೂಮಿಯನ್ನ ಅಳತೆ ಮಾಡಿಸಿ ಆಶ್ರಯ ಬಡಾವಣೆ ನಿರ್ಮಿಸಿ ನಿವೇಶನ ರಹಿತರಿಗೆ ನಿವೇಶನ ನೀಡಲಿದ್ದಾರೆ. ಅಧಿಕಾರಿಗಳೊಂದಿಗೆ ಸಹಕರಿಸುವಂತೆ ಗಂಜಿಕುಂಟೆ ಗ್ರಾಮಸ್ಥರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರೆಹಾನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಗ್ರಾಮ ಲೆಕ್ಕಾಧಿಕಾರಿ ಕೇಶವಚಾರಿ, ಠಾಣಾಧಿಕಾರಿ ಆರ್ಎಫ್ ದೇಸಾಯಿ ಹಾಗೂ ಗಂಜಿಕುಂಟೆ ಗ್ರಾಮಸ್ಥರಿದ್ದರು. ಶಾಸಕ ಟಿ ರಘುಮೂರ್ತಿ ಏನ್ ಹೇಳಿದ್ದಾರೆ, ನೀವೇ ಕೇಳಿ. ವರದಿ ಹರೀಶ್ ನಾಯಕನಹಟ್ಟಿ.
ಬಿಟ್ರೆ ಮತ್ತೆ ಹಂಗೆ ಹೋಗ್ತಾರೆ.
ಅದೇನಿಲ್ಲ, ಎಲ್ಲ ತೆಗಿತಾರೆ. ಹಳ್ಳ ತೆಗಿಯಕ್ಕೆಲ್ಲ ಅವಕಾಶ ಮಾಡಿದ್ರೆ ಎಲ್ಲರಿಗೂ ಸಿಗ್ಬೇಕು.
ಕೃಷ್ಣ ಬೈರೇಗೌಡರು ಇವಾಗ ಈ ಗೌರ್ಮೆಂಟು, ಹಿಂದಿನ ಗೌರ್ಮೆಂಟ್ ಎಲ್ಲ ಸೇರಿ ಒಂದು ಇದನ್ನು ಮಾಡಾಕ್ತಿದ್ದಾರೆ. ಯಾರಂದ್ರೆ ಅವರ ತಗೊಳಕ್ಕೆ ಬರೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನೀವು ಸಾಕಷ್ಟು.
ಎಲ್ಲ ಸಾಕು.
ಎಷ್ಟು ಎಕರೆ ಐತಲ್ಲಿ?
ಈಗ 5 ಎಕರೆ ಐತಣ್ಣ. ಅವಾಗ ಒಂದು 2 ಎಕರೆ ಎಕ್ಸ್ಟ್ರಾ ಕೊಡ್ರಿ, ಅಲ್ಲೇ ಮಾಡ್ತೀವಿ ಒಂದು ಅಲಿಗೇಷನ್.
5 ಎಕರೆ ಅಂದ್ರೆ ಫುಲ್ ಎಲ್ಲಾರು ಮಾಡ್ಬಿಡೋಣ ಸೈಟ್. ಅದಕ್ಕೆ ಅಲ್ಲೇನ್ ಮಾಡೋಣ, ನೆಕ್ಸ್ಟ್ ಒಂದು ಆ ಕಾಲೋನಿನಲ್ಲಿ ಅಂಗನವಾಡಿ ಮಾಡಕ್ಕೆ, ಸ್ಕೂಲ್ ಮಾಡಕ್ಕೆ ಅದಕ್ಕೂ ಜಾಗ ಬೇಕು.
2 ಎಕರೆ ರಿಸರ್ವ್ ಇಡ್ಬೇಕು.
ಅದನ್ನೆಲ್ಲ ಸೇರಿ ಟ್ರೈ ಮಾಡ್ತಾರೆ.
2 ಎಕರೆ ರಿಸರ್ವ್.
ಇದು 5 ಎಕರೆ ಬಿಟ್ಟು ಇನ್ನು ಭಾಳ ಐತಲ್ಲ ಜಮೀನು. ಅಲ್ಲಿ ಕೂಡ ಒತ್ತುವರಿ ಆಗೈತೆ ಆಲ್ರೆಡಿ, ಅದ್ರಾಗೂ ಕಟ್ಕೊಂಡಿದ್ದಾರೆ. ಅದನ್ನ ಮುಂದೆ ಹಿಂದೆ ಕಟ್ತಾರೆ. ಮತ್ತೆ ಅದಕ್ಕೆ ಶಾಲೆಗೆ ಒಂದು, ಮತ್ತೆ ಗೌರ್ಮೆಂಟ್ ಬಿಲ್ಡಿಂಗ್ ಏನನ್ನ ಬಂದ್ರೆ ಅದಕ್ಕೊಂದು 2 ಎಕರೆ ರಿಸರ್ವ್.
ನಾನು ಹೇಳ್ತೀನಲ್ಲಪ್ಪ, ಯಾರೇ ಕಟ್ಟಿದ್ರು ಅವ್ರು ಕೇಳುತ್ತಾರೆ ನೋಡ್ರಿ. ಈಗ ಗೌರ್ಮೆಂಟ್ ಅವ್ರೇನು ಮಾಡಕ್ ಬರಲ್ಲ, ನಾನು ಹೇಳಿದ್ರು ಕೇಳಲ್ಲ ಅವ್ರು, ಆಯ್ತಾ? ಇವಾಗ ನಾವ್ ಹೇಳಿದ್ ನೋಡ್ರಿ, ಇಲ್ಲೆಲ್ಲ ಟಾಯ್ಲೆಟ್. ನಾನೇನು ಹೇಳ್ತೀನಿ, ಲೇಟ್ ಮಾಡೋದಿಲ್ಲ, ಇವಾಗನೇ ಏ ಬರ್ರಿ ಇಲ್ಲಿ. ಇವಾಗ ನಾನೇನು ಹೇಳ್ತೀನಿ, ನಿಮ್ಮ ಇಂಜಿನಿಯರ್ ಇಟ್ಕೊಂಡು ಫಸ್ಟ್ ಲೇಔಟ್ ಹಾಕ್ರಿ ಮ್ಯಾಪಲ್ಲಿ. ಇಲ್ಲ, ನಾನೇನು ಕೇಳ್ತೀನಿ ಈಗ, ಎಷ್ಟು ನಿಮ್ಮದು ಟೋಟಲ್ ಸ್ಟೇಷನ್ ಸರ್ವೆ ಎಷ್ಟಿದೆ ಮಾಡ್ರಿ. ಅದರಲ್ಲಿ ಫಸ್ಟ್ ಪೇಪರ್ನಾಗ ಮಾಡ್ತಾರೆ, ಎಷ್ಟು 30 ಅಡಿ ರೋಡು ಇದೆಲ್ಲ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಅಲ್ಲಿ ಹೋಗ್ರಿ, ಎಲ್ಲೆಲ್ಲಿ ಯಾವ್ದಾದ್ರು ಒಳಗಿರ್ತದೋ ಬಿಟ್ಬಿಡ್ರಿ. ಹಿಂದಿದ್ದೆಲ್ಲ ರೋಡಿಗೆ ಬಂದಿರೋ ಪಿಕ್ಚರ್ ಮತ್ತೆ ಅದಕ್ಕೋಸ್ಕರ ಮಾಡೋದವರು ಏನಪ್ಪ. ಆಮೇಲೆ ನಾನೇನು ಹೇಳಿನಿ, ಗ್ಯಾಪ್ ಕೊಡಬೇಡ್ರಿ, ಇವಾಗ ಅಪ್ರೂವ್ ಮಾಡಿ ಅವ್ರವ್ರು ಕೊಟ್ಬಿಡೋದೇ ಇರ್ತದೆ.
ಹೋಗ್ತತೇನೋ ಅನ್ನೋ ಒಂದು ಭಾವನೆ.
ಬಿಟ್ಟು ಯಾಕೆ ಹೋಗ್ತದೆ?
ಯಾಕಂದ್ರೆ ಸೆಟ್ ತೆಗೆದ ಮೇಲೆ
ಅಲ್ಲಪ್ಪ, ನಾಲ್ಕು ನಾಲ್ಕು ಹಾಕಿದ್ರೆ ಮತ್ತೆ ಬಿಟ್ಟು ಹೋಗ್ತದೆ.
ಇಲ್ಲ, ಒಂದೊಂದು.
ಕೇಳಿ ಹೇಳ್ತೀನಿ, ರೂಲ್ ಏನು, ಗೌರ್ಮೆಂಟ್ ರೂಲ್ ಏನು ಹೇಳ್ತದೆ, ಅವ್ರಿಗೆ ಏನು ಹೇಳ್ತಾರೆ. ನಾನು ಹೇಳ್ಬೋದು, ನಾನು ಕೊಟ್ಬಿಟ್ರೆ ಎಲ್ಲ ನಮಗೆ ಓಟ್ ಹಾಕ್ಬಿಡ್ತಾರೆ, ನಮಗೆ ಇದಾಕ್ಬಿಡ್ತಾರೆ ಅಂತಲ್ಲ. ನಾನು ನಂದು ಉದ್ದೇಶ ಅವ್ರಿಗೆ ತೊಂದರೆ ಮಾಡೋದಲ್ಲ. ಅವ್ರಿಗೆ ಏನಿರ್ತದೆ ಗೊತ್ತಾ, ಮನೆ ಇದ್ದಿದ್ದವ್ರಿಗೆ ಅಂತ ಐತೆ. ನಾನೇನು ಹೇಳ್ತೀನಿ, ದೊಡ್ಡ ಮನೆ PWD ರೋಡಲ್ಲಿ ಮತ್ತೆ ಗುಂಡಿ ಮುಚ್ಬೇಕು ತಾನೆ. ಇಲ್ಲಿ ಇಲ್ಲಿ ಇದ್ದಾರೆ, ಇಲ್ಲೆಲ್ಲ ನಮ್ಮ ಅಧಿಕಾರಿ.
ಸರ್, ಅವು ಸಾಣಿಕೆರೆಯಿಂದ ಸೊಂಡೆಕೆರೆ ರೋಡು ಗುಂಡಿ ಮುಚ್ಚಿದಾರೆ ಸರ್.
ಅದು ಮುಚ್ಚಿದಾರೆ, ಅದು ಮುಚ್ಚಿದಾರೆ.
ಮೇನ್ ರೋಡು ಮುಚ್ಚಿದ್ದಾರೆ.
ಅದೇ.
ಸಾಣಿಕೆರೆ ರೋಡ್ನಿಂದ ಗಂಜಿಗುಂಡಿ.
ಈ ಮುಲಾಜೆ ನೋಡ್ಬೇಡ್ರಿ, ಅರ್ಧ ಎಕರೆ ಒಂದ್ ಎಕರೆ ಇರೋದೆಲ್ಲ ಬಿಡಿಸ್ರಿ, ಮನೆಗಳು ಕಟ್ಕೊಂಡಿರೋವೆಲ್ಲ ಬಿಡ್ರಿ. ಬಿಡ ಯಾವ್ದು ಇದು ಮಾಡಕ್ ಹೋಗ್ಬೇಡ್ರಿ, ಹೊಸ ಕಟ್ಟಕ್ಕೆ ಬಿಡಕ್ ಹೋಗ್ಬೇಡಿ, ಆಯ್ತಾ? ಇದನ್ನ ಮಾಡ್ಕೊಂಡು ನೀವು ಟೋಟಲ್ ಸ್ಟೇಷನ್ ಸರ್ವೆ ನೀವು ಮಾಡಿಸ್ತೀರಾ ಹಂಗೆ? ಯಾರು ಅಲ್ಲ, ನೀನು ಗೌರ್ಮೆಂಟ್ ಸರ್ವೆ ಮಾಡಿಸ್ರಿ,
ಇಲ್ಲ, ನಾನು ಸರ್ವೆ ಮಾಡಿಸ್ತೀನಿ.
ಅವ್ರಿಗೆ ಬರ್ತದೆ. ತಗೊಳ್ರಿ ಬಾಬು ರೆಡ್ಡಿಗೆ. 40 ತಗೊಂಡು ಹಿಂಗೆ ತಗೋಬೇಕು, ಹಿಂಗೆ ಹಿಂಗೊಂದು ರೋಡ್ ತಗೋಬೇಕು, ಅರ್ಥ ಆಯ್ತಾ? ಹಿಂಗೆಲ್ಲ ಇದು ಮಾಡಬೇಕು. 30 40 ಹಿಂಗೆ 30 ತೊಗೊಂಡು 40 ತೊಗೊಂಡು ಹಿಂಗೆಲ್ಲ ಮಾಡ್ಕೊಂಬರ್ತೀರಿ. ಹಿಂಗಿಂದ ಮೇಯ್ನ್ ರೋಡ್ ಫುಲ್ ಒಂದು ಮೇಯ್ನ್ ರೋಡ್ ತೊಗೋಬೇಕು. ಆಮೇಲೆ ಇಲ್ಲೊಂದು ಎರಡು ತೊಗೋಬೇಕು, ಈ ಕಡೆಗೊಂದು ಈ ಕಡೆಗೊಂದು, ಇಲ್ಲಿ ರೋಡ್ ಬರಬೇಕು, ಅರ್ಥ ಆಯ್ತಾ? ಮತ್ತೆ ಇಲ್ಲಿ ಮನೆಗಳು, ಹಾಂ, ಈ ರೋಡ್ಗೆ ಹಿಂಗೆ ಈ ಕಡೆ ಮಧ್ಯ ಇದಿರುತ್ತೆ, ಎಲ್ಲರಿಗೂ ರೋಡ್ ಬೇಕಲ್ರಿ. ಇಲ್ಲಿ ಮೇಯ್ನ್ ರೋಡ್ 30 ಫೀಟ್ ಹಿಂಗೆ ತೊಗೋಬೇಕು, ಮತ್ತೆ ಹಿಂಗೆ ಹಿಂಗೆ ರೋಡು ಹಿಂಗೆ ತೊಗೋತಿರಲ್ಲ, ಅವಾಗ ಎಲ್ಲೆಲ್ಲಿ ಮಧ್ಯೆ ಇರ್ತದೆ ರೋಡ್ ಎಲ್ಲಿ ಬರ್ತದೆ ಅದನ್ನ ನಾವು ತೊಗೊಂಡು ಕಟ್ಬೇಕು.